Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರಿಗೆ ಶೂ ಎಸೆತ ಪ್ರಕರಣ, ತಾಲೂಕಿನ ಗ್ರಾಮವೊಂದರಲ್ಲಿ ದಲಿತ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣ ಹಾಗೂ ರಾಜ್ಯದ ವಿವಿಧೆಡೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಘಟನೆಗಳನ್ನು ಖಂಡಿಸಿ ಶುಕ್ರವಾರ ವಿವಿಧ ದಲಿತ ಪರ ಸಂಘಟನೆಗಳು ಕರೆ ನೀಡಿದ್ದ ಮುದ್ದೇಬಿಹಾಳ್ ಬಂದ್ಗೆ ನಾಗರಿಕರು ಉತ್ತಮ ಸ್ಪಂದನೆ ನೀಡಿದ್ದು, ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ನಾಗರಿಕರು ಶುಕ್ರವಾರ ಪ್ರತಿಭಟನಾ ರ್ಯಾಲಿ ನಡೆಸಿದರು.
ನ್ಯಾಯವನ್ನ ಕೊಡುವಂತಹ ನ್ಯಾಯಾಧೀಶರ ಮೇಲೆ ಒಬ್ಬ ವಕೀಲರು ಬೂಟನ್ನ ಎಸಿತಾರೆ. ಈ ವಿಷಯವನ್ನ ಇಡೀ ಭಾರತೀಯರಾದ ನಾವು ಎಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಒಂದು ವೇಳೆ ನ್ಯಾಯಾಧೀಶರು ತಪ್ಪು ಮಾಡಿದ್ರೆ ಅದರ ಬಗ್ಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ರಾಷ್ಟ್ರಪತಿಗೆ ತಿಳಿಸ್ಬೋದು. ಲಾಸ್ಟ್, ಯಾಕಂದ್ರೆ ಇವತ್ತು ನ್ಯಾಯಾಧೀಶರನ್ನ ಆಯ್ಕೆ ಮಾಡೋರು ಲಾಸ್ಟ್ ಪ್ರಮಾಣ ವಚನ ಸ್ವೀಕಾರ ಮಾಡಿಸೋರು ಯಾರು ಅಂತಂದ್ರೆ ರಾಷ್ಟ್ರಪತಿಗಳೇ.
ಇವತ್ತ ನಾವು ದಲಿತ ಸಂಘರ್ಷ ಸಮಿತಿಯವ್ರಲ್ಲಿ ಹೋರಾಟ ಮಾಡಕತ್ತೀವಿ. ಈ ದಲಿತ ಸಂಘರ್ಷ ಸಮಿತಿಯವ್ರ ಜೊತೆಯಲ್ಲಿ ಇವತ್ತ ಸರ್ವ ಜನಾಂಗದವರು, ಇವತ್ತು ಯಾರೂ ಇಲ್ಲ ಇಲ್ಲ ತರಂಗಿಲ್ಲ, ಎಲ್ಲ ಸಮಾಜದವರು ಬಸವಣ್ಣನ ತತ್ವದವ್ರು ಇರ್ಬೋದು, ಅಂಬೇಡ್ಕರ್ ತತ್ವ ಇರ್ಬೋದು, ಅಥವಾ ಬುದ್ಧನ ತತ್ವದವ್ರು ಇರ್ಬೋದು, ಎಲ್ಲರೂ ಕೂಡ ಬಂದ್ ಕೇಸಿ ನಮಗೆ ಸಹಾಯ ಸಹಕಾರವನ್ನು ನೀಡಿ ಅಂಗಡಿಗಳನ್ನು ಬಂದ್ ಮಾಡಿಸಿದ್ರು. ತದನಂತರ ಇಲ್ಲಿ APMC market ಆಗಿರ್ಬೋದು, ಬಂಗಾರದ ಅಂಗಡಿಗಳು ಆಗಿರ್ಬೋದು, ಮತ್ತು ಕಿರಾಣಿ ಅಂಗಡಿಯವರಾಗಿರ್ಬೋದು, ಅರ್ಬಿ ಅಂಗಡಿಯವರಾಗಿರ್ಬೋದು, ಎಲ್ಲ ನಮ್ಮ ಊರಿನ ಹಿರಿಯರು, ಎಲ್ಲ ಸಮಾಜದವರು ಕೂಡ ಸಹಕಾರ ಕೊಟ್ಟರು. ಮತ್ತು ಎಲ್ಲರೂ ಕೂಡ ಬಂದ್ ಕೇಸಿ ನಮಗೆ ಸಹಾಯ ಸಹಕಾರವನ್ನು ನೀಡಿ ಕೇಸಿ ಬಂದ್ ಮಾಡಿದ್ದು ಕರೆಕ್ಟ್ ಐತಿ, ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕಂತ ಹೇಳಿದರು. ಇನ್ನೊಂದು ಸ್ಪಷ್ಟವಾದಂಥ ವಿಚಾರ ಏನಂತಂದ್ರೆ, ಹಾಲು ಮತ ಸಮಾಜದ ಯುವಕ ಅದನ್ನ ಕೆಲಸ ಮಾಡ್ಯಾನ. ಆಮೇಲೆ ನಂತರ ಒಂದು ವರ್ಷದಿಂದ ಅದೇ ದೀಪಾವಳಿಗೆನ ಮುದ್ನಾಳ ಗ್ರಾಮದಲ್ಲಿ ಒಂದು ಲಂಬಾಣಿ ಹೆಣ್ಮಗಳ ಮ್ಯಾಗ ಅತ್ಯಾಚಾರ ಮಾಡಿ ಅದನ್ನ ಮಾಡಿದ್ರು. ಮಾಡ್ಯಾರ ಅಂತಂದ್ರ ಬರೀ ಹಾಲು ಮತ ಸಮಾಜದವ್ರು ಎಲ್ಲರೂ ಅವ್ರ ಅಂತ ಅನ್ನೋದಿಲ್ಲ. ನಾವು ಹಾಲು ಮತ ಸಮಾಜದವ್ರನ್ನ ಪ್ರೀತಿಸ್ತೀವಿ, ಗೌರವಿಸ್ತೀವಿ, ಅವ್ರು ಎಲ್ಲರೂ ಹಂಗಿರೋದಿಲ್ಲ. ಆದ್ರೆ ಅಲ್ಲೇ ಯಾಕಾಗುತ್ತಾ ಅನ್ನೋದು ಸ್ವಲ್ಪ ನಮಗೆ ಸಮಸ್ಯೆ ಆಗ್ಯದ. ಅದಕ್ಕೆ
ಅದು ಹಚ್ಚಿದ್ರೆ ಏನೂ ಉಪಯೋಗನೇ ಇಲ್ಲ.
ಮೊನ್ನೆ ತಾಳಿಕೋಟೆಗೆ ಇದೆ, ಅಲ್ಲಿನೂ ಹಚ್ಚಾರ. ಆ ವಾಸನೆನೂ ಎಷ್ಟು ಯಾವ ಪ್ರಕಾರ ಬರ್ತದ ನಿಂದಿರ್ಸ್ಕೊಡೋಲ್ಲ. ಆದ್ರಿಂದ ಯಾರು ಟೈರ್ ಟ್ಯೂಬರ್ ಹಂಚಬಾರ್ದು. ಸಾಕಷ್ಟು ಸೌಲಭ್ಯ ಕೊಟ್ಟರೆ ನಮ್ಮ ಪೊಲೀಸರು ನಮ್ಮ ಜೋಡಿ ಅದಾರ. ದಯವಿಟ್ಟು ಯಾರು ಹಚ್ಚಬಾರ್ದು. ಇನ್ನೊಂದು ಏನಂದ್ರೆ, ಏನು ಅತ್ಯಾಚಾರ ಕಾರ್ಯಕ್ರಮ ಮಾಡ್ಯಾರ ಅವರು, ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ನನ್ನ ವಿನಂತಿ. ಯಾಕಂದ್ರೆ ಅಂತ ನೀಚ ಮಕ್ಕಳು ಈ ಪ್ರಕಾರ ಮಾಡ್ಯಾರ. ಹುಡುಗಿನ ಸಿಗರೇಟ್ ತಗೊಂಡ್ ಸೇದ್ ಸೇದ್ ಸುಟ್ಟಾರ, ರಾತ್ರಿ ಬೆಳ್ದಾನೆ ಏನೇನ್ ಮಾಡ್ಯಾರ ಅದು ದೇವ್ರಿಗೆ ಗೊತ್ತು. ಆ ಹುಡುಗಿ ಎಷ್ಟು ಕಷ್ಟಪಟ್ಟಾಳ ಆಕೆಗೆ ಗೊತ್ತು. ಇಂಥ ನೀಚ ಮಕ್ಕಳು, ನಾನು ಕರೆನೇ ಹೇಳ್ತೀನಿ, ಒಂದೇಳೆ ನಾನು ಇದೇ ದುಡ್ಡು ಒಳಗಿದ್ದೆ, ಇಲ್ಲೇ ಇದ್ರೆ ಹಾಸ್ಪಿಟಲ್ದಾಗ ಎಷ್ಟು ಮಂದಿ ಇವತ್ತು ಪಂಜಾಬ್ ಶಾಂತಿ ಆಗ್ಬೇಕಂದ್ರೆ ನಾ ಅಲ್ಲೇ ಇದ್ದೀನಿ. 10 ವರ್ಷ ಸರ್ವಿಸ್ ಮಾಡಿ ನಾನು. ಆದ್ದರಿಂದ ದಯವಿಟ್ಟು ಎಲ್ಲರೂ.
ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ದಲಿತ ಪರ ಸಂಘಟನೆ ಪದಾಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.